ಈಗ 2 ತಿಂಗಳ ಕಾಲಾವಕಾಶ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ತಾಕೀತು ಮಾಡಿದ್ದಾರೆ. ಸೊ 2 ತಿಂಗಳ ಒಳಗಡೆ ಇವ್ರು ಮಾಡಿರ್ತಕ್ಕಂಥ ಹಗರಣಗಳು ಯಾವ್ಯಾವ ಇದ್ದಾವೆ ಅದನ್ನು ಸಂಪೂರ್ಣವಾಗಿ ಒಂದು ತನಿಖೆ ಮಾಡಬೇಕು. ಅದಕ್ಕೆ ನಮಗೆ ಆ ಸಮಿತಿಯಲ್ಲಿ ನನಗೆ ಕೂಡ ಒಬ್ಬ ಮೆಂಬರಾಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ನನಗೆ ಆ ಸಮಿತಿಯಲ್ಲಿ ಹಾಕಿದ್ದಾರೆ. ಸೊ ಹಂಗಾಗಿ ಈಗ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಪರಮೇಶ್ವರ್ ಸಾಹೇಬ್ರ, ಸಮಿತಿ ಅಧ್ಯಕ್ಷರು ಪರಮೇಶ್ವರ್ ಸಾಹೇಬ್ರಿದ್ದಾರೆ, HK Patil ಸಾಹೇಬ್ರಿದ್ದಾರೆ. ಸೊ ಅವ್ರು ಹಿರಿಯರಿದ್ದಾರೆ, ಅವ್ರ ಮಾರ್ಗದರ್ಶನದಲ್ಲಿ ಅವ್ರು ಏನು ಹೇಳ್ತಾರೆ, ಯಾವ ರೀತಿ ಕಮಿಟಿ ಮುಂದೆ ಹೋಗ್ಬೇಕಂತ ಹೇಳಿ ಅವ್ರು ಯಾವಾಗ ಮೀಟಿಂಗ್ ಕರೀತಾರೆ ಹೋಗ್ತೀವಿ. ಆಮೇಲೆ ಅದು ಆಗು ಹೋಗುಗಳ ಬಗ್ಗೆ ನಿಮಗೆ ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. ಕುತೂಹಲ ಏನ್ರಿ, DK Shivakumar ಸಾಹೇಬರು ಹೋಗಿದ್ದಾರೆ, ಅಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಇದ್ದಾರೆ, ಭೇಟಿಯಾಗಿರ್ತಕ್ಕಂಥದ್ದು. ಮತ್ತು ನಮ್ಮ ನಾಯಕರು DK Shivakumar ನಾಯಕರು ಅವರೇ. ಸೊ ಭೇಟಿಯಾಗಿರ್ತಕ್ಕಂಥದ್ದು ಖುಷಿ ಇದೆ, ಅದಕ್ಕೇನು ಅದಕ್ಕೆ ಕುತೂಹಲ ಏನಿದೆ ಅದರಲ್ಲಿ?
ರಾಜ್ಯ ರಾಜಕಾರಣದ ಬಗ್ಗೆ ಏನಾದರೂ ಚರ್ಚೆ ಅಥವಾ ಏನಾದರೂ ಇರ್ಬೋದಾ?
ಚರ್ಚೆ ಏನಾದ್ರು ಆಗುತ್ತಾ?
ಅದ್ರ ಬಗ್ಗೆ ರಾಜ್ಯ ರಾಜಕಾರಣದ ಬಗ್ಗೆ ಯಾವುದೂ ಚರ್ಚೆ ಇಲ್ಲ. ನೀವು ಹಗಲೆಲ್ಲ ಅದನ್ನು ಕೇಳಕ್ಕೆ ಹೋಗಬೇಡಿ. ಇನ್ನು ಬೇಕಿದ್ರೆ BJPಯವ್ರ ಕುತೂಹಲ ಇದೆ. Jammu Kashmir election, Haryana election, Maharashtra election ಆದಮೇಲೆ ನಾನು ಹೇಳ್ತೀನಿ, ಬೇಕಿದ್ರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸಾಹೇಬ್ರ ಸರ್ಕಾರ ಅಲ್ಲಾಡ್ತದೆ ಖಂಡಿತವಾಗ್ಲೂ. ನೀವು ಹೋಗಿ ಇದನ್ನು ಪ್ರಶ್ನೆ BJPರಿಗೆ ಹೇಳ್ರಿ, ಯಾಕಂದ್ರೆ ಅವ್ರ ನಂಬರ್ಸ್ ಕಮ್ಮಿ ಇದೆ. ಬಿಹಾರ್ನಲ್ಲಿ ನಾಳೆ ಎಲೆಕ್ಷನ್ ಸೋತ್ರೆ ಏನಾಗುತ್ತೆ? ಇವತ್ತು ಇನಿಷಿಯಲ್ ಸರ್ವೆ ರಿಪೋರ್ಟ್ಗಳು ಏನು ಹೇಳ್ತಿದ್ದಾವೆ ನೋಡ್ಕೊಂಡಿದ್ದೀರಾ? ಇನಿಷಿಯಲ್ ಸರ್ವೆ ರಿಪೋರ್ಟ್ ಎಲ್ಲ ಕಡೆ BJP ಸೋಲ್ತದೆ ಅಂತಿದೆ. ಸೊ ಹಂಗಾಗಿ ಅವರಿಗೆ ಭಯದ ವಾತಾವರಣ ಇದೆ, ನಮಗೆಲ್ಲ ನಾವು 136 ಇದ್ದೀವಿ. ಯಾವುದೇ ಕಾರಣಕ್ಕೆ ಕರ್ನಾಟಕ ರಾಜ್ಯದಲ್ಲಿ 5 ವರ್ಷ ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರ ಇರ್ತೈತೆ.
ಸೆಂಟ್ರಲಲ್ಲಿ ಅವ್ರಿಗೆ ಭಯದ ವಾತಾವರಣ ಇದೆ, ರಾಜ್ಯದಲ್ಲಿ ನಿಮ್ಮಲ್ಲಿ ಭಯದ ವಾತಾವರಣ ಇದೆ ಸರ್.
ಅದೇ ನಿಮಗೆ ಅಲ್ಲ, ನೀವು ಅದನ್ನ ಅಗಲ ಕೇಳೋದು ನಮಗೆ ಅಲ್ಲ. ಯಾಕೆ ಹೇಳ್ತೀನಿ ಅಂದರೆ 136 ಇದೆ, ನೀವು ಟೆಕ್ನಿಕಲಿ ಹೇಳ್ರಿ ಏನಾಗ್ಬೋದು 130, ಅದು ಬೇರೆ.
ಸಿಎಂ ಬದಲಾವಣೆದೊಂದು ನನಗೆ.
ಸರ್ಕಾರದ ಬಗ್ಗೆ ಸಂಪೂರ್ಣವಾಗಿ 136 ಜನ ನಾವಿದ್ದೇವೆ, ನಮ್ಮ ಸರ್ಕಾರ ನಡೀತೈತೆ. CM ಬದಲಾವಣೆ ವಿಷಯ ಬಂದಾಗ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದವ್ರು ಬಂದು, ಕೇಂದ್ರ ನಮ್ಮ ನಾಯಕರು ಬಂದು ಮೊನ್ನೆ ಏನು ಮಾತನಾಡಿ ಹೋಗಿದ್ದಾರೆ, ಅಲ್ಲಿ ಜನರಲ್ ಸೆಕ್ರೆಟರಿಯವರು, ಸೆಕ್ರೆಟರಿ ಇನ್ಚಾರ್ಜ್ ಬಂದು ಸ್ಪಷ್ಟೀಕರಣ ಕೊಟ್ಟೋಗಿದ್ದಾರೆ. ಸಂಪೂರ್ಣವಾಗಿ 136 MLAಗಳು, ಎಲ್ಲ ಕ್ಯಾಬಿನೆಟ್, ಎಲ್ಲ ಸಚಿವರುಗಳು, ಪಕ್ಷದ ಹೈಕಮಾಂಡು, ಸ್ಟೇಟ್ ಲೆವೆಲ್ ಎಲ್ಲ ಲೀಡರ್ಗಳು, ಕಾರ್ಯಕರ್ತರಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಪರವಾಗಿದ್ದೀವಿ, ಗಟ್ಟಿಯಾಗಿರ್ತೀವಿ. ಯಾವುದೇ ರೀತಿಯಾದಂಥ CM ಬಗ್ಗೆ ಚೇಂಜ್ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ದಯಮಾಡಿ ನನ್ನ ಅಗಲಾಗಲ ಈ ಪ್ರಶ್ನೆಯನ್ನು ಕೇಳಬೇಡಿ ಅಂತ ಮನೆ ಮಾಡ್ಕೊಳ್ತೇನೆ.
ಸರ್, ಮತ್ತೆ
ಮುಗಿಸ್ ಅಭಿಪ್ರಾಯ ರೀ, ಅದನ್ನ ನೀವು ಕೇಳ್ರಿ BJPರಿಗೆ ಹೋಗಿ ಕೇಳ್ಕೊಂಡು. ಈಗ ಅವ್ರು ಕೇಳಿರ್ತಕ್ಕಂಥದ್ದು ಏನು ಮಾಡೋಣ ನಾನೀಗ? ಈಗ ಅವರು ಅಲ್ರಿ ಪದೇ ಪದೇ ನಾನು ಕಂಟ್ರೋಲ್ನಾಗ ನನ್ನ ಕಂಟ್ರೋಲ್ನಾಗ ಇದ್ದಾರೆ ಅವರು.
CT Ravi ಅವರು ಹಂಗೆ ಹೇಳಿದಾರೆ ಸರ್, ದೀಪಾವಳಿ ಒಳಗಡೆನೇ ಇದಾಗುತ್ತೆ ಅಂತೇಳಿ, ಸರ್ಕಾರ ಪತನ ಆಗುತ್ತೆ ಅಂತ.
ಅಲ್ಲ, CT Ravi ನಾನು ಹೇಳಕತ್ತೀನಲ್ಲ, CT ರವಿವರೆಗೂ ಕೇಳಿ. ಸಂತೋಷ್ ಲಾಡ್ ಅವರು ಕೇಂದ್ರ ಸರ್ಕಾರ ಪತನ ಆಗುತ್ತೆ ಅಂತ ಹೇಳಿದಾರೆ ಅಂತ ಅದನ್ನೇ ವಾಕ್ಯ ಉಪಯೋಗಿಸ್ಕೊಳ್ರಿ. ಇದು ಪತನ ಆಗುತ್ತೆ ಅಂತ 2 ವರ್ಷದಿಂದ ಹೇಳಕತ್ತಾರೆ, ಹೊಸದೇನವರು.